ಯಾಕಂದ್ರೆ ನಾನು ಈಗ ನವರಾತ್ರಿಗೋಸ್ಕರ ಮಾತ್ರ ಹೇಳಿಲ್ಲ, ಪ್ರತಿನಿತ್ಯ ಮಾಡೋರಿಗೂ ಹೇಳಿದ್ದೀನಿ, ಅಥವಾ ವಾರದಲ್ಲಿ ಎರಡು ಸಲ ಮಾಡೋರಿಗೂ ಹೇಳಿದ್ದೀನಿ, ಆಮೇಲೆ ಈ ನವರಾತ್ರಿಯಲ್ಲಿ ಮಾಡೋರಿಗೂ ಹೇಳಿದ್ದೀನಿ. ಎಲ್ಲರೂ ಈ ಗ್ರಂಥವನ್ನ ಈಗ ನವರಾತ್ರಿ ಇರೋದ್ರಿಂದ ಒಪ್ಪತ್ತು ಮಾಡಿ, ಒಪ್ಪತ್ತು ಊಟ ಮಾಡಿ ಆಗ್ಲಿ, ನೀರಿನ ಕುಡ್ದಾಗ್ಲಿ, ಬರೀ ಹಾಲು ಕುಡ್ದಾಗ್ಲಿ, ದ್ರವ ಪದಾರ್ಥ ತೆಗೆದುಕೊಂಡಾಗ್ಲಿ, ನೀವು ಹೇಗೆ ನಿಮ್ಮ ಶಕ್ತಿ ಅನುಸಾರವಾಗಿ ಒಂಬತ್ತು ದಿವಸ ಆ ಅಂದ್ರೆ ದಿವಸಕ್ಕೆ ಎರಡು ಅಧ್ಯಾಯ ಓದಬೇಕು. ಬೆಳಗ್ಗೆ ಒಂದು ಅಧ್ಯಾಯ, ಸಂಜೆ ಒಂದು ಅಧ್ಯಾಯ, ಅಂದ್ರೆ ಹದಿನೆಂಟು ಅಧ್ಯಾಯಗಳು. ಚಿಕ್ಕ ಚಿಕ್ಕ ಅಧ್ಯಾಯಗಳನ್ನ ಆ ಹೌದು ಓದಬೇಕು, ಚಿಕ್ಕ ಅಧ್ಯಾಯಗಳು ಇಂಪಾರ್ಟೆಂಟು. ಆದ್ರೆ ಇಲ್ಲಿ ಸಮಯ ಕಡಿಮೆ ಇರೋದ್ರಿಂದ ನೀವು ಹದಿನೆಂಟು ಅಧ್ಯಾಯಗಳನ್ನ ಓದಿಬಿಡಿ. ಹದಿನೆಂಟು ಅಧ್ಯಾಯಗಳನ್ನ ನೀವು ದಿವಸಕ್ಕೆ ಎರಡರಂತೆ ಒಂಬತ್ತು ದಿವಸದಲ್ಲಿ ಮುಗಿಸಿಬಿಡಿ. ಆಮೇಲೆ ಪ್ರತಿನಿತ್ಯ ಶುಕ್ರವಾರ ಆ ತದಿಗಿ ಇದರಲ್ಲಿ ಓದ್ತಿರಲ್ಲ, ಅವಾಗ ಸಣ್ಣ ಅಧ್ಯಾಯಗಳನ್ನು ಕೂಡ ಓದ್ಕೊಂತ ಬನ್ನಿ. ಕಂಪ್ಲೀಟ್ ಆಗಿ ಅದರಲ್ಲಿ ಎಲ್ಲ ವಿವರಣೆ ಇದೆ. ಯಾವ ದಿಕ್ಕಿಗೆ ಕುಂದ್ರಬೇಕು ನಾನು ಹೇಳ್ತೀನಿ, ಪೂರ್ವ ದಿಕ್ಕಿಗೆ ಮುಖವಾಗಿ ಕುಂದ್ರಿ ಅಥವಾ ಉತ್ತರ ದಿಕ್ಕಿಗೆ ಮುಖವಾಗಿ ಕುಂದ್ರಿ, ಎರಡರಲ್ಲಿ ಒಂದು ಆಯ್ಕೆ ಮಾಡ್ಕೊಳ್ಳಿ. ಆಮೇಲೆ ಎಂತ ಆಸನ ಹಾಸ್ಕೋಬೇಕು, ಏನ್ ಹಾಸ್ಕೋಬೇಕು, ಪ್ರತಿಯೊಂದು ಕೂಡ ಈ ದೇವಿ ಮಹಾತ್ಮ್ಯ ಗ್ರಂಥದಲ್ಲಿ ಎಲ್ಲ ವಿವರಣೆ ಸಿಗುತ್ತೆ. ಫಸ್ಟ್ ಇದೇ ಗ್ರಂಥವನ್ನ ನೀವು ಓದ್ಬೇಕು. ಚಿದಾನಂದ ಅವಧೂತರು ಬರೆದಿರುವಂತದ್ದು ಶಾಬಾದಿ ಮಠ ಗದಗು ಪ್ರಿಂಟಿಂಗ್ ಪ್ರೆಸ್, ಅದೇ ಗ್ರಂಥವನ್ನ ತೆಗೆದುಕೊಂಡು ನೀವು ಭಕ್ತಿಯಿಂದ ಪಾರಾಯಣ ಮಾಡ್ಕೊಂತ ಬನ್ನಿ. ನಿಮ್ಮ ನಿಮಗೆ ಐಹಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಸುಖ ಸಮೃದ್ಧಿ ಎಲ್ಲರಿಗೂ ಸಿಗುತ್ತೆ ಅಂತ ಹೇಳ್ತಾ.